ಮುಖ್ಯಮಂತ್ರಿ ಪದಗ್ರಹಣಕ್ಕೆ ಸಮಯ ನಿಗದಿ, ದಿನಾಂಕ ನಿಗದಿ ಎಲ್ಲವನ್ನೂ ಕೂಡ DK Shivakumar ಮಾಡ್ಕೋತಾ ಇದ್ದಾರೆ. ಈ ಗ್ಯಾಪಲ್ಲಿ ಮತ್ತೆ ಉಲ್ಟಾ ಹೊಡೆದಂಗೆ ಕಾಣ್ತಾ ಐತೆ ಸಿದ್ದರಾಮಯ್ಯನವ್ರ ನಡೆ. ಕ್ರಾಂತಿಯಲ್ಲ ಶಾಂತಿಯಿಂದ ಎಲ್ಲ ಬದಲಾಗುತ್ತೆ, ಹಸ್ತಾಂತರ ಆಗುತ್ತೆ ಅಂತೆಲ್ಲ ಅನ್ಕೊಂಡಿದ್ರು. ಆದರೆ KN Rajanna letter politics, ಮತ್ತೊಂದಷ್ಟು ಮಗದಷ್ಟು ಸಿದ್ದರಾಮಯ್ಯನವ್ರ ಹೇಳಿಕೆ, ಮಲ್ಲಿಕಾರ್ಜುನ್ ಖರ್ಗೆ ಅವರೆಲ್ಲ ರಾಹುಲ್ ಗಾಂಧಿ ನನಗೆ ಹೇಳಬೇಕು ಅನ್ನೋ ಹೇಳಿಕೆಗಳು ಕಾಂಗ್ರೆಸ್ ಅಲ್ಲಿ ಕದನ ಗ್ಯಾರಂಟಿ ಅನ್ನೋದು ಸ್ಪಷ್ಟವಾಗ್ತಿದೆ. ಈ ಎಲ್ಲ ಸುದ್ದಿಗಳು ಇವತ್ತಿನ ಪ್ರೈಮ್ ಟೈಮ್ ನ್ಯೂಸ್ ಅಲ್ಲಿದೆ. ಎಲ್ರಿಗೂ ಕೂಡ ಪ್ರೈಮ್ ಟೈಮ್ ನ್ಯೂಸ್ಗೆ ಸ್ವಾಗತ. ನಾನು ಶಿವಕುಮಾರ್. ಹೊಸ ವರ್ಷದ ಹೊಸ್ತಿಲಲ್ಲಿದ್ರೂ ನಾಯಕತ್ವ ಬದಲಾವಣೆ ಕಿಚ್ಚು ಆರುವಂತೆ ಕಾಣ್ತಾ ಇಲ್ಲ. ಯಾಕಂದ್ರೆ ಸಿಎಂ ಸಿದ್ದರಾಮಯ್ಯರ ಹೇಳಿಕೆಯೊಂದು ಬೆಂಕಿಗೆ ತುಪ್ಪ ಸುರಿದಂತೆ ಆಗಿದೆ. ಇಂದು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಕುರಿತು ಸಭೆ ನಡೆಸಲಾಯಿತು. ಬಳಿಕ ಮಾತನಾಡಿರ್ತಕ್ಕಂಥ ಸಿದ್ದರಾಮಯ್ಯನವರು, ವಿಧಾನಸೌಧದ ಗ್ರ್ಯಾಂಡ್ ಸ್ಟೆಪ್ಸ್ ಮೇಲೆ ಉದ್ಘಾಟನೆ ನೆರವೇರಲಿದೆ, ನಾನು ಉದ್ಘಾಟನೆಯನ್ನ ಮಾಡುತ್ತೇನೆ ಅಂತ ಸಿಎಂ ಹೇಳಿದ್ದಾರೆ. ಜನವರಿ 29ರಿಂದ ಫೆಬ್ರವರಿ 6ರವರೆಗೆ ಚಲನಚಿತ್ರೋತ್ಸವ ಇದೆ. ಜನವರಿ 29ರಂದು ಉದ್ಘಾಟನೆ ನಡೆಯಲಿದ್ದು, ಅಲ್ಲಿಯವರೆಗೂ ನಾನೇ ಸಿಎಂ ಅನ್ನೋ ಸಂದೇಶವನ್ನ ಸಿದ್ದು ಕೊಟ್ಟಂತೆ ಕಾಣಿಸ್ತಿದೆ. ಬಟ್ ಹೈಕಮಾಂಡ್ ಹೇಳಿದ್ರೆ ಬಿಡ್ತೀನಿ, ಹೈಕಮಾಂಡ್ ಹೇಳುತ್ತೆ ಅಂತಾರಪ್ಪ. 7 ವರ್ಷ 7 ತಿಂಗಳು ಮುಗಿಬೇಕು, ದೇವರಾಜ್ ಅರಸು ಅವ್ರ ಸಾಧನೆಯನ್ನ ಬೀಟ್ ಮಾಡಬೇಕು, ಅವ್ರ ಹೆಸರು ಅದು ರೆಕಾರ್ಡ್ ಇದೆ ಅಂತಂದ್ರು. ಮುಗಿದೋಯ್ತದಾಗ್ಲೇ ನಿನ್ನೆ ಮೊನ್ನೆಗೆ. ಜನವರಿ 6ಕ್ಕೆ ರಾಜೀನಾಮೆ ಅಥವಾ ಸಂಕ್ರಾಂತಿಯ ನಂತರ DK Shivakumar ಮುಖ್ಯಮಂತ್ರಿ ಅಂತ DK Shivakumar ಮನೆಯಲ್ಲಿ ಸಂಭ್ರಮವೋ ಸಂಭ್ರಮ. ಬೆಂಬಲಿಗ ಪಡೆ ಎಲ್ಲ ಈಗಾಗಲೇ ಮುಂದಿನ ಮುಖ್ಯಮಂತ್ರಿ DK Shivakumar ಅಂತ ಬೋರ್ಡ್ ಬರ್ಸ್ತಾವ್ರೆ, ಇನ್ವಿಟೇಷನ್ಸ್ ಎಲ್ಲ ಹಾಕ್ಸಕ್ಕೆ ಹೊರಟವ್ರೆ. ಈ ಗ್ಯಾಪಲ್ಲಿ ಸೈಲೆಂಟ್ ಸಿದ್ದರಾಮಯ್ಯನವರು ಅವ್ರದ್ದೇ ಆದಂಥ ರೀತಿಯಲ್ಲಿ ಉತ್ತರವನ್ನು ಕೊಡ್ತಾ ಇದ್ದಾರೆ. ಇನ್ನು ರಾಜಣ್ಣ ಅವ್ರನ್ನ 2 ಬಾರಿ ಭೇಟಿಯಾಗಿದ್ರು DK Shivakumar. ಆದರೆ ಒಂದು ಪತ್ರ ಈಗ ಮತ್ತಷ್ಟು ಬಿರುಗಾಳಿಯನ್ನು ಕಾಂಗ್ರೆಸ್ ಪಾಳ್ಯದಲ್ಲಿ ಎಬ್ಬಿಸಿದೆ. ಹೌದು, ಸಿದ್ದರಾಮಯ್ಯನವರು ಅತ್ಯಾಪ್ತ KN ರಾಜಣ್ಣರನ್ನ ಪದೇ ಪದೇ DK Shivakumar ಭೇಟಿಯಾಗುತ್ತಲೇ ಇದ್ದಾರೆ. ನಿನ್ನೆಯೂ ಕೂಡ ಮೀಟ್ ಮಾಡಿದ್ದಾರೆ, ಅದ್ರ ಮೊನ್ನೆ ಕೂಡ ಭೇಟಿ ಮಾಡಿದ್ರು. ಈ ವೇಳೆ ಪರೋಕ್ಷವಾಗಿ ಬೆಂಬಲ ಕೊಡಿ ಅನ್ನೋ ದಾಟಿಯಲ್ಲಿ DK Shivakumar ಮಾತನಾಡಿದ್ರಂತೆ. ಕಳೆದ ಶನಿವಾರವಷ್ಟೇ ರಾಜಣ್ಣ ನಿವಾಸಕ್ಕೆ ಹೋಗಿ ಮಾತುಕತೆ ನಡೆಸಿದ್ರು DK Shivakumar. ಮತ್ತೆ ಸೋಮವಾರ ಸಂಜೆ ಭೇಟಿಯಾಗಿದ್ರು. ರಾಜಣ್ಣ ಜೊತೆಗಿನ ಹಳೆ ನೆನಪುಗಳನ್ನು ಮೆಲುಕು ಹಾಕಿರುವ DK Shivakumar youth Congress ದಿನಗಳನ್ನು ನೆನಪಿಸಿದ್ದಾರೆ. ನಾವಿಬ್ಬರು ಹಳೆಯ ಸ್ನೇಹಿತರು, ನೆನಪಿರಲಿ. ಯೂತ್ ಕಾಂಗ್ರೆಸ್ ದಿನಗಳಿಂದಲೂ ಜೊತೆಯಾಗಿ ಕೆಲಸ ಮಾಡಿದ್ದೇವೆ. ಸಿದ್ದರಾಮಯ್ಯ ಕಾಂಗ್ರೆಸ್ ಪಕ್ಷಕ್ಕೆ ಬರುವ ಮೊದಲೇ ನಾವಿಬ್ಬರು ಸ್ನೇಹಿತರು. ನೀವು ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷರಾಗಲು ನಾನೇ ಸಹಾಯ ಮಾಡಿದ್ದು. ಹೀಗಿದ್ದಾಗ ರಾಜಕೀಯ ವಿರೋಧ ಯಾಕೆ ಅಂತ ಪ್ರಶ್ನೆ ಮಾಡಿದ್ರಂತೆ. ಇನ್ನು DK ಮಾತಿಗೆ ರಾಜಣ್ಣ ಪ್ರತಿಕ್ರಿಯಿಸಿದ್ದು, ನಮಗೆ ಎಲ್ಲಿ ಗೌರವ ಇದೆಯೋ ಅಲ್ಲಿ ನಾವು ಇರುತ್ತೇವೆ. ನಿಮ್ಮ ಸ್ಥಾನಮಾನದ ಬಗ್ಗೆ ನಮ್ಮದೇನೂ ಅಭ್ಯಂತರ ಇಲ್ಲ, ಹೈಕಮಾಂಡ್ ಅನ್ನು ಒಪ್ಪಿಸಿ ಅಂತ ಹೇಳಿದ್ದಾರಂತೆ. ಒಟ್ಟಿನಲ್ಲಿ DK Shivakumar Rajanna ಭೇಟಿ ಭಾರಿ ಕುತೂಹಲವನ್ನ ಮೂಡಿಸಿತ್ತು.
ಆದರೆ ರಾಹುಲ್ ಗಾಂಧಿ ಅವ್ರಿಗೆ ಈ ಗ್ಯಾಪಲ್ಲಿ ಒಂದು ಪತ್ರ ಬರೆದಿರೋದು ವೈರಲ್ ಆಗಿದೆ. ಏನದು? ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿಗೆ KN Rajanna 5ನೇ ಬಾರಿ ಪತ್ರ ಬರೆದಿದ್ದಾರೆ. ವೋಟ್ ಚೋರಿ ಅಭಿಯಾನದ ಬಗ್ಗೆ ತಮ್ಮ ಹೇಳಿಕೆಯನ್ನು ಹೇಗೆ ತಪ್ಪಾಗಿ ಅರ್ಥೈಸಲಾಗಿದೆ ಎಂಬುದರ ಬಗ್ಗೆ ಸಂಭಾಷಣೆ ಸಮೇತ ಪತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಒಟ್ಟು 8 ಪುಟಗಳ ಸುದೀರ್ಘ ಪತ್ರವನ್ನು KN Rajanna ಬರೆದಿದ್ದಾರೆ. ತಮ್ಮ ರಾಜಕೀಯ ಜೀವನ, ಕಾಂಗ್ರೆಸ್ ಪಕ್ಷದ ಮೇಲಿನ ನಿಷ್ಠೆ, ಸಚಿವನಾಗಿ ಮಾಡಿದ ಕೆಲಸಗಳು, ರಾಜಕೀಯ ಸಾಧನೆ ಬಗ್ಗೆಯೂ ಬರೆದಿದ್ದಾರೆ. ನನ್ನ ಮಾತುಗಳನ್ನು ತಪ್ಪು ರೀತಿಯಲ್ಲಿ ನಿಮ್ಮ ಗಮನಕ್ಕೆ ತಂದವರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ವಿನಂತಿಸುತ್ತೇನೆ. ಈ ವಿಷಯಗಳ ಕುರಿತು ವಿವರವಾಗಿ ಚರ್ಚಿಸಲು ಭೇಟಿಗೆ ಸಮಯ ನೀಡುವಂತೆಯೂ ಪತ್ರ ಮುಖೇನ ರಾಹುಲ್ ಗಾಂಧಿಗೆ ಅವರು ಮನವಿ ಮಾಡಿದ್ದಾರೆ. ಈಗ ರಾಂಗ್ ಕನ್ವೆ ಮಾಡಿದ್ದು KPCC ಅಧ್ಯಕ್ಷರು ಅಂತ ಅವರ ಸಿಟ್ಟು, CD ಮಾಡೋಕ್ಕೆ ಆಚೆ ಈಚೆ ಬಂದಿದ್ದು ಅವೆಲ್ಲ ಸಿಟ್ಟು ಸೆಡವು ಎಲ್ಲವೂ ಇದೆ. ಆದರೆ ರಾಜಣ್ಣ ಹಿಂದೆ ಕಾಂಗ್ರೆಸ್ ಬಿಟ್ಟು JDS ಸೇರಿ ಅದೆಲ್ಲ ಗೆದ್ದು ಮತ್ತೆ ನಾನು ಮತ್ತೆ ಕಾಂಗ್ರೆಸ್ನ ತೀರಿಸ್ಬಿಟ್ಟಿದ್ದೆ ಅಂತ ಹಳೆ ನೆನಪುಗಳನ್ನ ಹಾಕಿದ್ದು ಕೂಡ ಪತ್ರದಲ್ಲಿ ಬರೆದಿಲ್ಲ. ಅದು ಓದಾಗ ಹೇಳ್ತಾರೇನೋ ಗೊತ್ತಿಲ್ಲ. ಆದರೆ ರಾಹುಲ್ ಗಾಂಧಿ ಅವ್ರಿಗೆ ಸಿದ್ದರಾಮಯ್ಯನವ್ರನ್ನೇ DK Shivakumar ಕೂರಿಸಿ ಅವ್ರ ಸಮಸ್ಯೆ ಸರಿ ಮಾಡೋಕ್ಕೆ ಟೈಮ್ ಇಲ್ಲ ಅವ್ರ ಹತ್ರ. ಇನ್ನು ರಾಜಣ್ಣ ಪತ್ರ ಬರೆದ ತಕ್ಷಣ ಕರೆದ್ಬಿಟ್ಟು ಬನ್ನಿ ರಾಜಣ್ಣ ಅಂತ ಕೇಳ್ತಾರೇನೋ ಇಲ್ಲ. ಯಾಕಂದರೆ ರಾಹುಲ್ ಗಾಂಧಿ ಬ್ಯುಸಿ ಪ್ರಪಂಚ ಪರ್ಯಟನೆ ಮಾಡೋದ್ರಲ್ಲಿ. ಅಲ್ಲೋಗಿ ಭಾರತದಲ್ಲಿ BJP ಸರಿ ಇಲ್ಲ, ಅವ್ರು ಮೋಸ ಮಾಡ್ತಾವ್ರೆ ಅಂತ BJPಗೆ ಬೈದಲ್ಲೇ ಬ್ಯುಸಿ ಆಗವ್ರೆ. ದೇಶದಲ್ಲಿ ಬೈಯೋದ್ರ ಬಗ್ಗೆ ಜನ ಓಟ್ ಹಾಕ್ತಲ್ಲ ಮಾತು ಕೇಳಿ. ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ BJP ವಿರುದ್ಧವಾಗಿ ಮಾತನಾಡ್ತಿದ್ದಾರೆ. ಇನ್ನು ಇವ್ರದೆಲ್ಲಿ ಕೇಳ್ತಾರೆ. ಇನ್ನು ಸತೀಶ್ ಜಾರಕಿಹೊಳಿ ಮತ್ತಷ್ಟು ಕ್ಲಾರಿಟಿ ಹಾಗೆ ಒಂದಷ್ಟು ಸಂದೇಹಕ್ಕೆ ಕಾರಣಗಳು ಏನು? DK Shivakumar Delhi ಭೇಟಿ ಮತ್ತು ರಾಜಣ್ಣ ಪತ್ರದ ಬಗ್ಗೆ ಬಾಗಲಕೋಟೆಯಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಪ್ರತಿಕ್ರಿಯೆ ನೀಡಿದ್ದಾರೆ. ರಾಹುಲ್ ಗಾಂಧಿಯನ್ನ DK Shivakumar ಭೇಟಿಯಾದರೆ ನಮಗೆ ಗೊತ್ತಾಗಲ್ಲ. ಡಿಸೆಂಬರ್ 27ರಂದು CWC meeting ಇದೆ, ಅದಕ್ಕಾಗಿ ದಿಲ್ಲಿಗೆ ಹೋಗಿರಬಹುದು ಅಂತ ಹೇಳಿದ್ರು. ದಿಲ್ಲಿ ಭೇಟಿ ವ್ಯರ್ಥ ಪ್ರಯತ್ನನ ಅನ್ನೋ ಮಾಧ್ಯಮಗಳ ಪ್ರಶ್ನೆಗೆ ನಾವು ಆ ವಿಚಾರದಲ್ಲಿ ತಟಸ್ಥ ನಿಲುವು ಹೊಂದಿರೋದಾಗಿ ನುಣುಚಿಕೊಂಡ್ರು. ಇನ್ನು ರಾಜಣ್ಣ ಬಗ್ಗೆ ಸತೀಶ್ ಜಾರಕಿಹೊಳಿ ಮಾತನಾಡಿದ್ದು, ಈ ಹಿಂದೆ ಕೂಡ ರಾಜಣ್ಣರಿಗೆ ಹೈಕಮಾಂಡ್ ಭೇಟಿಗೆ ಹೇಳಿದ್ವಿ, ಆಗ ಪತ್ರ ಬರೆದಿರಬಹುದು. ರಾಜಕೀಯದಲ್ಲಿ ಕೋಲ್ಡ್ ವಾರ್ ಸಹಜ, ನಾವೆಲ್ಲರೂ ಒಂದೇ ಪಕ್ಷದಲ್ಲಿದ್ದೀವಿ, DKಶಿ ಭೇಟಿಯಾಗುವುದರಲ್ಲಿ ಸಂದೇಹ ಇಲ್ಲ, ಯಾವುದೇ ಸಮಸ್ಯೆಯೂ ಇಲ್ಲ, ಸದ್ಯಕ್ಕಂತೂ ಸ್ಥಾನದ ಬದಲಾವಣೆ ಬಗ್ಗೆ ಯಾವುದೇ ಚರ್ಚೆ ಆಗಿಲ್ಲ ಅಂತ ಕ್ಲಾರಿಟಿ ಕೊಟ್ಟಿದ್ದಾರೆ. ಒಟ್ಟಿನಲ್ಲಿ ಸತೀಶ್ ಜಾರಕಿಹೊಳಿ ಎಲ್ಲದಕ್ಕೂ ಹಾರಿಕೆಯ ಉತ್ತರ ನೀಡಿದ್ರು. ಊಹಾಪೋಹಗಳಿಗೆ ಮತ್ತಷ್ಟು ಪುಷ್ಟಿ ಕೊಟ್ಟಿದೆ. DK Shivakumar November 21 ಮುಖ್ಯಮಂತ್ರಿ ಅನ್ಕೊಂಡ್ರು, ಆಲಿಲ್ಲ. ಯಾಕೆ? ಅವ್ರು 7 ವರ್ಷ 7 ತಿಂಗಳು ಮುಗಿಸ್ಲಿ, ದೇವರಾಜ್ ಅರಸು ಅವ್ರ ದಾಖಲೆ ಮುರಿಲಿ, ಆಮೇಲೆ ಕೊಡ್ಲಿ ಅಂತ. ಇಬ್ಬರು ಅವರೇ. DK Shivakumar Siddaramaiah ಮನೆಗೆ ಹೋಗಿ ಇಡ್ಲಿ ವಡ ತಿಂದರು, ಸಿದ್ದರಾಮಯ್ಯ DK ಮನೆಗೆ ಬಂದು ನಾಟಿ ಕೋಳಿ ಊಟ ಮಾಡ್ಕೊಂಡು ಹೋದ್ರು. ಇಬ್ಬರು ಒಬ್ಬೊಬ್ರು ಅವರೇ ಭುಜದ ಮೇಲೆ ಕೈ, ಇದೆಲ್ಲ ಮೀಡಿಯಾದವ್ರದ್ದು BJP ಅವ್ರದ್ದು ಅಂದರು. ಮೀಡಿಯಾದವ್ರಿಗೆ ಏನು ಲಾಭ, BJPಗೆ ಏನು ಲಾಭ? ನೀವು CM ಆದರೆ ನೀವು ಆಗದೇ ಇದ್ರೆ ಅಲ್ವಾ? ಸುಮ್ಮನೆ ಇವ್ರು ಮಾತಾಡ್ಬಿಡೋದು, ಮೀಡಿಯಾ ಮೇಲೆ ಹಾಕ್ಬಿಡೋದು ಮೇಲೆ.
ಇನ್ನು ಧರ್ಮ ಸಂರಕ್ಷರಾಗಲು ಅಧಿಕಾರ ನೀಡಿದ್ಯಾರು? ಹೌದು, ಜನವರಿ ಕ್ರಾಂತಿ ಬಗ್ಗೆ ಸಚಿವ ಪ್ರಿಯಾಂಕ್ ಖರ್ಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ. 2.5 ವರ್ಷದಿಂದ ಕ್ರಾಂತಿ ಎಂದೇ ಹೇಳಲಾಗ್ತಿದೆ. ಏನೇ ಆದರೂ ಹೈಕಮಾಂಡ್ ಸರಿಯಾದ ಸಮಯದಲ್ಲಿ ಸರಿಯಾದ ನಿರ್ಧಾರ ತೆಗೆದುಕೊಳ್ಳುತ್ತದೆ. ನಾವು ಎಷ್ಟೇ ಮಾತನಾಡಿದರೂ ಅದಕ್ಕೆ ಮಾನ್ಯತೆ ಇಲ್ಲ. ಹೈಕಮಾಂಡ್ ಈಗಾಗಲೇ ಹೇಳಿದೆ, ಅಗತ್ಯ ಬಿದ್ದಾಗ ನಾವು ಮಧ್ಯಪ್ರವೇಶಿಸೋದಾಗಿ ಹೇಳಿದ್ದಾರೆ ಮತ್ತು ಖರ್ಗೆ ಅವರು ಹೇಳಿದ್ದಾರೆ. ನಮ್ಮಲ್ಲಿ ಗೊಂದಲ ಇಲ್ಲ, ರಾಜಕೀಯ ಸ್ಥಳೀಯವಾಗಿ ಗೊಂದಲ ಇದ್ರೆ ಅವರೇ ಬಗೆಹರಿಸಿಕೊಳ್ಬೇಕು ಎಂದಿದ್ದಾರೆ. ರೀಶಫಲ್ ಸಹಜ ಪ್ರಕ್ರಿಯೆ, ಒಪ್ಪಿಗೆ ಪಡೆಯಲು ಚರ್ಚೆಯಾಗಿದೆ, ಸಂದರ್ಭ ಬಂದಾಗ ಆಗಲಿದೆ ಅಂತ ಪ್ರಿಯಾಂಕಾ ಖರ್ಗೆ ಹೇಳಿದ್ದಾರೆ. ಇನ್ನು ಧರ್ಮದ ಸಂರಕ್ಷಕರಾಗಲು RSSಗೆ ಅಧಿಕಾರ ನೀಡಿದ್ದು ಯಾರು ಹೇಗಂತ ಸಚಿವ ಪ್ರಿಯಾಂಕ್ ಖರ್ಗೆ ಪ್ರಶ್ನೆ ಮಾಡಿದ್ದಾರೆ. 3000 ವರ್ಷಗಳಿಂದ ಇರುವ ಧರ್ಮವನ್ನು ರಕ್ಷಿಸಲು RSSಗೆ ಯಾರೂ ಬರೆದುಕೊಟ್ಟಿಲ್ಲ. ಕಾಂಗ್ರೆಸ್ ಪಕ್ಷವು RSSನ ಸಾಂವಿಧಾನಿಕ ಮಾನ್ಯತೆಯ ಬಗ್ಗೆ ಪ್ರಶ್ನಿಸುತ್ತದೆ ಅಂತ ಮೋಹನ್ ಭಾಗವತ್ ವಿರುದ್ಧ ಗುಡುಗಿದ್ದಾರೆ. ಇವರೊಬ್ಬರೇ ಮಾತಾಡಿರೋದು. ಆ 3000 ವರ್ಷಗಳ ಇತಿಹಾಸ ಹಿಂದೂ ಧರ್ಮಕ್ಕಿದೆ ಅಂತ ಒಪ್ಕೊಂಡವರಲ್ಲ. ಯಾಕೆಂದರೆ ಯಾವಾಗಲೂ RSS ಹಾಗೂ ಹಿಂದೂ ಧರ್ಮದ ವಿರುದ್ಧ ಕಿಡಿಕಾರೋದೇ ಕೆಲಸ. ಯಾಕಂದರೆ ಇವರು ಅದನ್ನೆಲ್ಲ ಒಪ್ಪಲ್ಲ. ಪ್ರಿಯಾಂಕಾ ಖರ್ಗೆ ಅವರು ಜಾತ್ಯತೀತವಾದಿ. ಇವೆಲ್ಲ BJPಗೆ RSS ರುಪ್ತಾಗ್ತಾ ಇರ್ತಾರೆ. ಹಿಂದೂ ಧರ್ಮ ಅಂದರೆ ಯಾವ ಧರ್ಮ ಅಂದ್ರೆ ಲೈಕ್ ಈ ಧರ್ಮ ಇದ್ರ ಬಗ್ಗೆ ಇವ್ರ ಯಾವುದೇ ಒಲವೂ ಇಲ್ಲ, ನಿಲುವೂ ಇಲ್ಲ. ಆದರೆ 3000 ವರ್ಷಗಳ ಧರ್ಮವನ್ನು ಉಳಿಸೋಕೆ ಇವ್ರು ಯಾರು ಅಂತ ಕೇಳೋದ್ರ ಮೂಲಕ 3000 ವರ್ಷ ಹಿಂದೂ ಧರ್ಮಕ್ಕಾಗಿದೆ ಅನ್ನೋ ಅದನ್ನು ಒಪ್ಕೊಂಡಿರೋದೇ ಗ್ರೇಟ್. ಅದು ಆ ಕಡೆಗಿರಲಿ. ಆ್ಯಂಡ್ ಎರಡನೇದು, ಹೈಕಮಾಂಡ್ ಯಾರು ಕಾಂಗ್ರೆಸ್ಗೆ? ಪ್ರಿಯಾಂಕ್ ಖರ್ಗೆ ಅವ್ರ ತಂದೆ ಮಲ್ಲಿಕಾರ್ಜುನ್ ಖರ್ಗೆ. ಆದರೆ ಮತ್ತದೇ ಅವ್ರು ಬಿಟ್ಟು ಇನ್ನೊಬ್ರನ್ನ ಯೋಚನೆ ಮಾಡ್ತಾರೆ ಅನ್ನೋದಾದರೆ ಆ ಸ್ಥಾನಕ್ಕೆ ಕೊಟ್ಟಂಥ ಮರ್ಯಾದೆ ಏನು AICC ಅಧ್ಯಕ್ಷ ಸ್ಥಾನಕ್ಕೆ? ನನಗೆ ರಾಹುಲ್ ಗಾಂಧಿ ಹೇಳಬೇಕು ಅಂತಾರೆ ಸಿದ್ದರಾಮಯ್ಯನವರ. ಅಯ್ಯೋ, AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ಖರ್ಗೆ ಏನು ಹೇಳಿದ್ದು ನೀವೇ ಸರ್ ರೆಡಿ ಮಾಡ್ಕೊಳ್ಳಿ ಅಂತ ಹೇಳಿದ್ದೀನಿ ಅಂತ. ನಮ್ಗೇನೇ ಇದ್ರು ರಾಹುಲ್ ಗಾಂಧಿ. ಅಯ್ಯೋ, ಸಂವಿಧಾನದ ಬಗ್ಗೆ ಮಾತನಾಡುವಂಥ ಸಿದ್ದರಾಮಯ್ಯನವರು ಒಂದು ಪಕ್ಷ, ಕಾಂಗ್ರೆಸ್ ಪಕ್ಷ, ಆ ಪಕ್ಷಕ್ಕೊಬ್ಬರು ಅಧ್ಯಕ್ಷರು, ಅವರೇ ಸುಪ್ರೀಂ ಅನ್ನೋ ಅರಿವಿಲ್ವಾ ಅಂತ ಕಾಣುತ್ತೆ. ರಾಹುಲ್ ಗಾಂಧಿ ಸಂಸದರು ಕಾಂಗ್ರೆಸ್ಗೆ, ಮತ್ತೇನು ಅಧಿಕಾರ ಇದೆ? ಪ್ರಿಯಾಂಕಾ ಗಾಂಧಿ ಸಂಸದೆ, ಸೋನಿಯಾ ಗಾಂಧಿ AICC lead ಮಾಡಿದ್ರು, ಈಗಿಲ್ಲ. ಈಗ ಪ್ರಿಯಾಂಕಾ ಇವರು ಮಲ್ಲಿಕಾರ್ಜುನ್ ಖರ್ಗೆ AICC ಅಧ್ಯಕ್ಷರು. ಸಂವಿಧಾನದತ್ತವಾಗಿರೋ ಪಾರ್ಟಿ, ಆ ಪಾರ್ಟಿಗೊಬ್ಬರು ಅಧ್ಯಕ್ಷರು, ಅಧ್ಯಕ್ಷರಿದ್ರು ಕೂಡ ಸಂಸದರಿಂದ ಹೋಗೋದು ರಾಹುಲ್ ಗಾಂಧಿ. ವೈ ರಾಹುಲ್ ಗಾಂಧಿ? JDSನ ದೇವೇಗೌಡರನ್ನ ಕುಮಾರಸ್ವಾಮಿ ಟೀಕಿಸುವ ಈ ನಯಾ ಪೈಸಾ ಇವ್ರಿಗೆ ಅಧಿಕಾರ ಇಲ್ಲ. ಆಗ ನೋಡಿದ್ರೆ AICC ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಇದ್ರೂ ಸಹ ಮತ್ತೆ ಹೈಕಮಾಂಡ್ ರಾಹುಲ್ ಗಾಂಧಿ ಅಂತೆ. ವೈ?
JDSನ HK Kumaraswamy ಅಧ್ಯಕ್ಷರಾಗಿದ್ರು JDS ಹಿಂದೆ, ಆಗೆಲ್ಲ ಕುಮಾರಸ್ವಾಮಿ ಹತ್ರ ಹೋಗೋರು. ಅದನ್ನೇ ಟೀಕೆ ಮಾಡ್ತೀರಿ ಇದೇ ಸಿದ್ದರಾಮಯ್ಯನವರು, ಕಾಂಗ್ರೆಸ್ ಅವರು, ಪ್ರಿಯಾಂಕ್ ಖರ್ಗೆ ಅವರೆಲ್ಲ ಸೇರ್ಕೊಂಡಂಗೆ. ರಾಹುಲ್ ಗಾಂಧಿ ಏನು ಕಾಂಗ್ರೆಸ್ಗಾಗತ್ತೆ? AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಸುಪ್ರೀಂ, ಅವರೇ ಹೈಕಮಾಂಡ್. ಆದರೂ ರಾಹುಲ್ ಗಾಂಧಿ ಕೇಳಬೇಕು ವೈ? ಸಂವಿಧಾನದ ಬಗ್ಗೆ ಮಾತಾಡುವಂಥ, ಬಾಬಾ ಸಾಹೇಬ್ರ ಬಗ್ಗೆ ಮಾತನಾಡುವಂಥ ನೀವು ಕರ್ನಾಟಕ ಕಂಡಂಥ ದಲಿತ ಸಮುದಾಯದ ದೊಡ್ಡ ನಾಯಕ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಅವ್ರನ್ನ AICC ಅಧ್ಯಕ್ಷರು ಮಾಡಿ ಮತ್ತೆ ರಾಹುಲ್ ಗಾಂಧಿ ಅನ್ನೋದಾದರೆ ಆ ಸ್ಥಾನಕ್ಕೆ ಮತ್ತು ಆ ವ್ಯಕ್ತಿ ಕೊಡುವಂಥ ಮರ್ಯಾದೆ ಏನು? BJP ಮಾತ್ರ ಬರೀ ಮೋದಿ, ಅಮಿತ್ ಶಾ ಅವರೇ, ಅವ್ರು ಬಿಟ್ಟರೆ ಇನ್ಯಾರಿದ್ದಾರೆ ಅಂತ ಪ್ರಶ್ನೆ ಮಾಡ್ತೀರಿ. JDS ಅಲ್ಲಿ ಕುಮಾರಸ್ವಾಮಿ, ದೇವೇಗೌಡರು ಬಿಟ್ಟರೆ ಬೇರೆ ಏನಿಲ್ಲ ಅಂತ ಹೇಳ್ತೀರಿ. ಹಂಗಾರೆ ವೈ ರಾಹುಲ್ ಗಾಂಧಿ? ರಾಹುಲ್ ಗಾಂಧಿ ಏನಂಗಾರೆ? ಊರು ಮಾಡ್ಬೇಕಾದ್ರೆ ಮಾತ್ರ ಇದು ಕಾಂಗ್ರೆಸ್ ಅವರು ಕತೆ, ಎಲ್ಲರೂ ಕತೆ ಅದೇ. ಬಟ್ JDSಗೂ ಕಾಂಗ್ರೆಸ್ಗೂ BJPಗೂ ಈ ಹೈಕಮಾಂಡು ಮತ್ತೆ ಹೇಳೋದಲ್ಲ, ಅಟ್ಲೀಸ್ಟ್ ಇದು ಪ್ರಾದೇಶಿಕ ಪಾರ್ಟಿ ನಡೀತದೆ, ಇವ್ರು ಬಿಟ್ಟರೆ ಯಾರೂ ಇಲ್ಲ. ಏನು ರಾಹುಲ್ ಗಾಂಧಿ ಬಿಟ್ಟರೆ, ಪ್ರಿಯಾಂಕಾ ಗಾಂಧಿ ಬಿಟ್ಟರೆ, ಸೋನಿಯಾ ಗಾಂಧಿ ಬಿಟ್ಟರೆ ಮಲ್ಲಿಕಾರ್ಜುನ್ ಖರ್ಗೆ ಅಂತ ಪಾರ್ಟಿ ನಡ್ಸಂಗಿಲ್ವಾ? ಮತ್ತದೇ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ. ಯಾಕೆಂದ್ರೆ ಸಿದ್ದರಾಮಯ್ಯನವರು ಕರ್ನಾಟಕ ಮೂಲದ ಮಲ್ಲಿಕಾರ್ಜುನ್ ಖರ್ಗೆ ಅವರು AICC ಅಧ್ಯಕ್ಷರಾಗೋರು. ಅವ್ರು ಹೇಳ್ತಾವ್ರೆ ನೀವು ನೀವೇ ಸರಿ ಮಾಡ್ಕೊಳ್ಳಿ ಅಂತ ಹೇಳಿದೀವಿ ಅಂತ. ಆದರೂ ನಾನು ರಾಹುಲ್ ಗಾಂಧಿ ಹೇಳೋದು ಕೇಳ್ತೀನಿ, ಹೈಕಮಾಂಡ್ ಹೇಳಕ್ಕೆ, ಹೈಕಮಾಂಡೇ ಮಲ್ಲಿಕಾರ್ಜುನ್ ಖರ್ಗೆ ಅಂತ ಯಾಕೆ ಮರ್ತಿದ್ದೀರಿ? ಹೆಸರಿಗೆ ಮಾತ್ರ ಅಧ್ಯಕ್ಷರು ಮಾಡಿದ್ದೀರ. ಹಾಗಾದ್ರೆ ಇದು ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಮಾಡೋ ಅವಮಾನ ಹಾಗಾದ್ರೆ ಇವೆಲ್ಲ. ಆದರೆ ಪ್ರಿಯಾಂಕ್ ಖರ್ಗೆನೂ ಹೈಕಮಾಂಡ್ ಅಂತಾರಲ್ಲ, ಅದೇ ದುರಂತ. ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಹೇಳರ್ತಾನೆ, ಮಾಡಲ್ಲ. ದಿಲ್ಲಿಯಲ್ಲಿ ಏರ್ ಕ್ವಾಲಿಟಿ ಹೇಗಿದೆ ಗೊತ್ತಾ? ಹೇಗಿದೆ? ಕಾಂಗ್ರೆಸ್ನಲ್ಲಿ ಹೈ ಕೂಡ ಇಲ್ಲ, ಕಮಾಂಡು ಇಲ್ಲ ಎಂದಿದ್ದ ಬಸವರಾಜ ಬೊಮ್ಮಾಯಿ ವಿರುದ್ಧ ಸಚಿವ ಸಂತೋಷ್ ಲಾಡ್ ಗುಡುಗಿದ್ದಾರೆ. ಇದರಿಂದ ಅವ್ರಿಗೇನು ಪ್ರಾಬ್ಲಮ್ ಅಂತ ಪ್ರಶ್ನೆ ಮಾಡಿದ್ದಾರೆ. ನಮ್ಮ ಪಾರ್ಟಿಯ ಹೈಕಮಾಂಡ್ ಯಾರೆಂದು ನಮಗೆ ಗೊತ್ತಿದೆ. ದೆಹಲಿಯಲ್ಲಿ ಏರ್ ಕ್ವಾಲಿಟಿ ಹೇಗಿದೆ ಗೊತ್ತಾ? ಇದರ ಬಗ್ಗೆ ಬಿಜೆಪಿಗರು ಏನು ತಿಳಿದುಕೊಂಡಿದ್ದಾರೆ? ಪ್ರಧಾನಿಗಳು ಏಕೆ ಮಾತನಾಡ್ತಾ ಇಲ್ಲ? ಇದರಲ್ಲಿ ಎಷ್ಟು ಬುದ್ಧಿವಂತಿಕೆ ಇದೆ ಅಂತ ಟಾಂಗ್ ಕೊಟ್ಟಿದ್ದಾರೆ. ಬಿಜೆಪಿಯವರಿಗೆ ಗಾಂಧಿ ಮಹತ್ವ ಅಲ್ವಾ? ಅವರು ಯಾವತ್ತೂ ಮಹಾತ್ಮ ಗಾಂಧಿಯನ್ನೇ ಒಪ್ಪೇ ಇಲ್ಲ, ಅವಕಾಶ ಸಿಕ್ಕಾಗಷ್ಟೇ ಮಾತಾಡ್ತಾರೆ. ಮೋದಿ ಚರಕ ಹಿಡಿದು ಪಬ್ಲಿಸಿಟಿ ತಗೊಂಡ್ರು. ಕಳೆದ 11 ವರ್ಷದಲ್ಲಿ UPA ಮಾಡಿದ್ದ ಕಾರ್ಯಕ್ರಮಗಳ ಹೆಸರು ಚೇಂಜ್ ಮಾಡಿದ್ದಾರೆ, ಹೊಸ ಕಾರ್ಯಕ್ರಮಗಳನ್ನು ಮಾಡೇ ಇಲ್ಲ ಅಂತ ಆರೋಪಿಸಿದ್ರು. ಬೊಮ್ಮಾಯಿ CM ಆಗಿದ್ರು, ಪಾರ್ಟಿನೂ ಕಟ್ಟಲಿಲ್ಲ, ಅಧಿಕಾರಕ್ಕೆ ತರಲಿಲ್ಲ. ಹೆಂಗ ಅಲ್ಲೋಗಿ MP ಆಗಿ ಬಚಾವಾಗ್ಬಿಟ್ರು. ಮಗನ ಗೆಲ್ಸ್ಕೊಳಕ್ಕಾಗಲಿಲ್ಲ ಶಿಗ್ಗಾವಿನಲ್ಲಿ. ಇನ್ನು ಸಂತೋಷ್ ಲಾಡ್ ಅವ್ರು ಮಾತಾಡ್ತಾವ್ರೆ, ಅಲ್ಲಿ ಏನು ಆ ಸಮಸ್ಯೆವೇ ಏನು ಬರೀ ಹೆಸರು ಚೇಂಜ್ ಮಾಡ್ಕೊಂಡು ನಿಂತವ್ರೆ ಅಂತ. BJPಯವರು ಪಟ್ಟಿ ಕೊಡ್ಬೇಕು ಏನೇ ಕೆಲಸ ಮಾಡಿದಿರಿ ಅಂತ ಈ 11 ವರ್ಷದಲ್ಲಿ. ಸುಮ್ಮನೆ ಅವ್ರನ್ನ ಇವ್ರ ಆರೋಪ ಇವ್ರ ಆರೋಪ, ಯಾರೂ ಕೆಲಸ ಮಾಡಿಲ್ಲ ಅಂತಲೇ ಹೇಳ್ಬೇಕಷ್ಟೆ.
ರಾಜ್ಯದಲ್ಲಿ ಅಹಿಂದ ಸಮಾವೇಶಕ್ಕೆ ಸಜ್ಜು. ಎಸ್, ಸಿಎಂ ಸಿದ್ದರಾಮಯ್ಯ ಪರವಾಗಿ ಅಹಿಂದ ಸಮಾವೇಶ ಮಾಡಲು ಸಿದ್ಧತೆಗಳು ಶುರುವಾಗಿವೆ. ಸಿದ್ದರಾಮಯ್ಯ ತವರು ಜಿಲ್ಲೆ ಮೈಸೂರಿನಲ್ಲಿ ಅಹಿಂದ ಸಮಾವೇಶ ಮಾಡಲು ತೀರ್ಮಾನಿಸಲಾಗಿದ್ದು, ಈ ಸಂಬಂಧ ಚರ್ಚಿಸಲು ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಜಾಗೃತ ವೇದಿಕೆ ಪೂರ್ವಭಾವಿ ಸಭೆಯನ್ನು ಕರೆದಿದೆ. ಇದು ರಾಜ್ಯ ಕಾಂಗ್ರೆಸ್ಸಲ್ಲಿ ಸಂಚಲನ ಮೂಡಿಸಿದ್ದು, ಸಮಾವೇಶ ಯಾವಾಗ ನಡೆಸಬೇಕೆನ್ನುವುದನ್ನು ನಾಳಿನ ಸಭೆಯಲ್ಲಿ ತೀರ್ಮಾನಿಸಲಾಗುತ್ತದೆ. ಹೇಗಾದರೂ ಮಾಡಿ ಸಿಎಂ ಆಗಲೇಬೇಕೆಂದು ಹಠಕ್ಕೆ ಬಿದ್ದಿರತಕ್ಕಂಥ ಡಿಸಿಎಂ DK Shivakumar ಇಂದು ದೆಹಲಿಗೆ ತೆರಳಿದ್ದು, ಅಲ್ಲಿ ಹೈಕಮಾಂಡ್ ನಾಯಕನ ಭೇಟಿ ಮಾಡುವ ಸಾಧ್ಯತೆಗಳಿವೆ. ಇತ್ತ ಶಕ್ತಿ ಪ್ರದರ್ಶಿಸಲು ಅಹಿಂದ ಸಮಾವೇಶಕ್ಕೆ ಸಿದ್ಧತೆಗಳು ನಡೆದಿವೆ. ಮೊದಲನೇ ಸರ್ ಮದುವೆ ಆದಾಗ ಭಾಳ ಜೋಶ್ ಇರುತ್ತೆ, ಆಗಬೇಕಾದಾಗ. ಮೊದಲನೇ ಸರ್ ಮದುವೆ ಅಲ್ಲ, ಸಿದ್ದರಾಮಯ್ಯನವರು ಸಿದ್ದರಾಮೋತ್ಸವ, ಅಹಿಂದ ಹೋರಾಟ ಎಲ್ಲ 2013 23ಕ್ಕೆ ನಡೆದೋಯ್ತು. ಬಟ್ ಈಗ ಮತ್ತೆ ಅಹಿಂದ ಸಮಾವೇಶದ ಮೂಲಕ ಮತ್ತೆ ಪಟ್ಟ ಉಳಿಸ್ಕೊತೀವಿ, ಮತ್ತೇನೋ ಮಾಡ್ತೀವಿ ಅನ್ನೋದಾಗ ಆ ಜೋಶ್ ಇರಲ್ಲ. 2013ರಿಂದ 18ರ ಅವಧಿಯಲ್ಲಿ ಸಿದ್ದರಾಮಯ್ಯ ಸ್ವಚ್ಛ ರಾಜಕಾರಣಿ, ನೇರ ನುಡಿ. ಆದರೆ 23ರಿಂದ ಇಲ್ಲಿವರೆಗೆ ಅಕ್ಕಪಕ್ಕದವರು ನಿಂತ್ಕೊಂಡು ಮೈದಿರುವಷ್ಟು ಇನ್ಯಾರೂ ಮೈದಿಲ್ಲ ಅಂತಲೇ ಚರ್ಚೆ ಇರೋದು. ಸಿದ್ದರಾಮಯ್ಯ ಮೊದಲಿನ ಸಿದ್ದರಾಮಯ್ಯ ಉಳ್ಕೊಂಡಿಲ್ಲ. ಸಿದ್ದರಾಮಯ್ಯ ಹೆಸರು ಕೆಲವರು ನೂರಾರು ಕೋಟಿ ಸಾವಿರಾರು ಕೋಟಿ ಮಾಡ್ಕೊಂಡವ್ರೆ ಅಂತಲೇ ಆರೋಪಗಳಿರೋದು. ಹಳೆಯ ಸಿದ್ದರಾಮಯ್ಯ ಬೇರೆ ಕತೆ, ಆದರೆ ಈಗಿನ ಸಿದ್ದರಾಮಯ್ಯರು ಹಳೆಯ ಸಿದ್ದರಾಮಯ್ಯ ಅವ್ರ ರೀತಿ ಅಲ್ಲ ಅಂತ. ಸೊ ಈಗ ಅಹಿಂದ ಸಮಾವೇಶಕ್ಕೆ ಸಿದ್ಧತೆಗಳು ಏನಿದೆ? ಅಹಿಂದ ಸಮಾವೇಶಕ್ಕೆ ಸಿದ್ಧತೆಗಳು ನಿಜವಾಗ್ಲೂ ಅಹಿಂದ ಪರವಾಗಿರೋದಾರೆ. ಅಹಿಂದ ಏನು? ಅಲ್ಪಸಂಖ್ಯಾತ, ಹಿಂದುಳಿದ, ದಲಿತ. ದಾವಣಗೆರೆಯಲ್ಲಿ ಒಂದು ಕ್ಷೇತ್ರ ಅತಿ ಹೆಚ್ಚು ಮುಸಲ್ಮಾನರಿದ್ದಾರೆ, ಟಿಕೆಟ್ ಅವ್ರು ಕೊಡ್ಲಿಲ್ಲಪ್ಪ. ಹೆಬ್ಬಾಳ ವಿಧಾನಸಭಾ ಕ್ಷೇತ್ರ ಇದೆ, ಹೈಯೆಸ್ಟ್ ಮುಸಲ್ಮಾನ ಮತಗಳು. ಅಹಿಂದದಲ್ಲಿ ಆವಾಗ ಆ ಅಕ್ಷರ ಅಲ್ಪಸಂಖ್ಯಾತ, ಹಿಂದುಳಿದ, ದಲಿತ, ಎರಡನೇ ಹೈಯೆಸ್ಟ್ ಓಟ್ ದಲಿತರು. ಮತ್ತು ಅವ್ರ ಆಪ್ತ ಭೈರತಿ ಸುರೇಶ್ ಟಿಕೆಟ್ ಕೊಡ್ತಾರೆ ಹೆಬ್ಬಾಳ ಅಲ್ವಾ? ಅಹಿಂದ ಹೆಸರು ಹೇಳ್ಕೊಂಡು ರಾಜಕಾರಣ ಮಾಡಿದಂಥ ಸಿದ್ದರಾಮಯ್ಯನವರು ಅಹಿಂದ ವರ್ಗಕ್ಕೆ ಎಷ್ಟು ನ್ಯಾಯ ಒದಗಿಸಿದ್ದಾರೆ? ಹಂಗಾರೆ 60 ಲಕ್ಷ ಮುಸ್ಲಿಮ್ಸ್ ಓಟ್ ಹಾಕಿದ್ದಾರೆ ಕಾಂಗ್ರೆಸ್ಗೆ. ಎಷ್ಟು ಮುಸಲ್ಮಾನರಿಗೆ ಟಿಕೆಟ್ ಕೊಟ್ಟಿದ್ದೀರಿ MLA? ಎಷ್ಟು ಮುಸಲ್ಮಾನರ ಮಂತ್ರಿ ಮಾಡಿದಿರಿ? CM ಅಹಿಂದಾದ ದೊಡ್ಡ ಶಕ್ತಿ ಅಲ್ಪಸಂಖ್ಯಾತರು. ಎಲ್ಲ ಬರೀ ಹೆಸರು ಬೇರೆ ಬೇರೆ ಓಡ್ತವೆ. ಯಾಕೆ ಮುಸ್ಲಿಂ CM ಮಾಡೋದ್ರ ಬಗ್ಗೆ ಯಾಕೆ ಓಡೋದಿಲ್ಲ ಕಾಂಗ್ರೆಸ್ಸಲ್ಲಿ? 1 ಕೋಟಿ 62 ಲಕ್ಷ ಓಟ್ ಬಿದ್ದಿದೆ ಕಾಂಗ್ರೆಸ್ಗೆ, ಅದರಲ್ಲಿ 60 ಲಕ್ಷ ಓಟ್ ಮುಸ್ಲಿಮ್ಸೇ ಹಾಕಿದ್ದಾರೆ. ಹಾಗಾಗಿ ಅಹಿಂದ ಕೇವಲ ರಾಜಕೀಯ ಲಾಭಕ್ಕೆ ಮಾಡ್ಕೊಂಡಿರೋದು ಇವರೆಲ್ಲ. ನಿಜವಾಗ್ಲೂ ಅಹಿಂದ ಸಮುದಾಯಕ್ಕೆ ಲಾಭ ಆಗಿರೋದಲ್ಲಿ ಹುಣಸೂರಲ್ಲಿ ಕುರುಬ ಸಮುದಾಯ ಇದೆಯಪ್ಪ, ಟಿಕೆಟ್ ಮಾತ್ರ ಯಾರಿಗೆ ಕೊಡ್ತೀರಿ? ಅಲ್ಲಿ ಕುರುಬ ಸಮುದಾಯದ ಡಾಕ್ಟರ್ ಲೋಹಿತ್ ವಿರುದ್ಧ ಮಾತಾಡ್ತಾರಲ್ಲಿ ಮಾಜಿ MLA Manjunath ಅವರು. ಎಲ್ಲಿ ಕೊಟ್ಟಿದ್ದೀರಿ? ಎಲ್ಲ ಅವಕಾಶ ಆಗಿದೆ? ಮಳವಳ್ಳಿ ನಾರಾಯಣಸ್ವಾಮಿ ಗೆಲ್ಲಿದೆ ಮಂತ್ರಿಗಿರಿ, ಎಲ್ಲಿ ಕೊಟ್ಟಿದ್ದೀರಿ ಅಲ್ವಾ? ತನ್ವೀರ್ ಸೇಠ್ ಅಹಿಂದ, ಅಲ್ಲೇ ತಾನೆ ಅಲ್ಪಸಂಖ್ಯಾತ ತಾನೆ ಅವರು, ಯಾಕೆ ಮಂತ್ರಿ ಮಾಡಲಿಲ್ಲ ತನ್ವೀರ್ ಸೇಠ್ ಅವ್ರನ್ನ?
ಅಲ್ವಾ? ಉತ್ತರ ಕರ್ನಾಟಕ ಭಾಗದಲ್ಲಿ ಅಹಿಂದ ಬರೀ ಅಲ್ಲಿ ಕಾಂಗ್ರೆಸ್ ಇಂದ ಲಿಂಗಾಯತರಿಗೆ ಹೆಚ್ಚಿಗೆ ಟಿಕೆಟ್ ಕೊಟ್ಟಿದ್ದೀರಪ್ಪ. ಅಲ್ಲಿ ಕುರುಬರು ಜಾಸ್ತಿ ಇರೋ ಕಡೆ ಟಿಕೆಟ್ ಕೊಟ್ಟಿಲ್ಲ. ಬೇರೆ OBC ಇತರ ಹಿಂದುಳಿದ ವರ್ಗಕ್ಕೆ ನೀವು ಟಿಕೆಟ್ ಕೊಟ್ಟಿಲ್ಲ ಅಲ್ಲಿ. ಹಾಂ, ವಾಲ್ಮೀಕಿ ನಿಗಮದ ಹಗರಣ ಯಾವಾಗ ಆಗಿತ್ತು? ಅಹಿಂದ. ಅಹಿಂದಾದಾಗೆ ಅನ್ಯಾಯ ಆಗಿರೋದೇ ಹೆಚ್ಚು ಇತ್ತೀಚಿನ ಸಿದ್ದರಾಮಯ್ಯನವರ ಅವಧಿಯಲ್ಲಿ. ಮತ್ತು ಅಹಿಂದ ಸಮಾವೇಶದಿಂದ ಏನು ಲಾಭ? ಅಹಿಂದ ಹೌದು, ಅಲ್ಪಸಂಖ್ಯಾತ ಹಿಂದುಳಿದ ದಲಿತ, ಮುಸಲ್ಮಾನರು ಬಿಟ್ಟರೆ ಎರಡನೇ ಎಷ್ಟು ದಲಿತರು. ದಲಿತರು ಮುಖ್ಯಮಂತ್ರಿಯಾಗಿ ತಡೆದಿದ್ಯಾರು? 2013 ಪರಮೇಶ್ವರ ಮುಖ್ಯಮಂತ್ರಿ ಆಗಬೇಕಾಗಿತ್ತು, ತಡೆದಿದ್ಯಾರು? ಸಿದ್ದರಾಮಯ್ಯನವರು. ಅಷ್ಟು ಅಹಿಂದ ಮೇಲೆ ಒಲವಿದ್ರೆ ಅಹಿಂದಾದಲ್ಲಿ ಅಹಿಂದ ಹೆಸರು ಲಾಭ ಆಗಿರೋ ಸಿದ್ದರಾಮಯ್ಯನವ್ರಿಗೆ. ಸಿದ್ದರಾಮಯ್ಯ ಹೊರತಾಗಿ ಅಹಿಂದ ನಾಯಕರು ಲಾಭ ಆಗಿದೆಯಾ? ಹಂಗಾರೆ ಅಹಿಂದ ನಾಯಕರು ನ್ಯಾಯ ತಾನೆ ಬೇಕಾಗಿತ್ತಾನೆ? ಖರ್ಗೆ ಅವ್ರನ್ನ ಮುಖ್ಯಮಂತ್ರಿ ಮಾಡ್ಬೋದಿತ್ತಲ್ಲ, ವೈ? ತನಗಿಲ್ಲ ಅಂದಾಗ ಮಾತ್ರ ಅಹಿಂದ, ತನಗಿದ್ದಾಗ ಮಾತ್ರ ತಾವೇ ಅನ್ನೋದು ಯಾಕೆ ಅನ್ನೋ ಪ್ರಶ್ನೆ ಜಾಸ್ತಿ ಇದೆ ಸಿದ್ದರಾಮಯ್ಯನವ್ರ ವಿಷಯದಲ್ಲಿ. ಈಶ್ವರ್ ಖಂಡ್ರೆ ಮುಖ್ಯಮಂತ್ರಿ ಆಗಲಿ. ಎಸ್, ಸಿಎಂ ರೇಸ್ನಲ್ಲಿ ಇದೀಗ ಹೊಸ ಹೆಸರು ಮುನ್ನೆಲೆಗೆ ಬಂದಿದೆ. DK Shivakumar, Parameshwar, Satish Jarkiholi ಬಳಿಕ ಈಶ್ವರ್ ಖಂಡ್ರೆ ಹೆಸರು ಕೇಳಿ ಬರ್ತಾ ಇದೆ. ಖಂಡ್ರೆ ಪರ ಸ್ವಾಮೀಜಿಗಳು ಬ್ಯಾಟಿಂಗ್ ಮಾಡ್ತಿದ್ದಾರೆ. ಬೀದರ್ನ ಬಾಲ್ಕಿಯಲ್ಲಿ ಹುಲಸೂರು ಶಿವಾನಂದ ಸ್ವಾಮೀಜಿ ಮಾತನಾಡಿದ್ದು, ಡಿಕೆಶಿ ಹಾಗೂ ಸಿದ್ದರಾಮಯ್ಯ ಇಬ್ಬರು ಬದಿಗೆ ನಿಂತು ಖಂಡ್ರೆ ಅವರನ್ನ ಸಿಎಂ ಮಾಡಿ ಅಂತ ಒತ್ತಾಯಿಸಿದ್ದಾರೆ. ಈ ಹಿಂದೆ ಯಡಿಯೂರಪ್ಪ ಅವರ ಬೆನ್ನಿಗೆ ನಿಂತಂತೆ ಈ ಬಾರಿ ಖಂಡ್ರೆ ಬೆನ್ನಿಗೆ ನಿಲ್ಲುತ್ತೇವೆ. ಅವಶ್ಯಕತೆ ಬಂದರೆ ಮಠಾಧೀಶರ ನಿಯೋಗ ಹೈಕಮಾಂಡ್ ಭೇಟಿ ಮಾಡಿ ಮನವಿ ಮಾಡ್ತೇವೆ. ಕಲ್ಯಾಣ ಕರ್ನಾಟಕದಲ್ಲಿ ಈಶ್ವರ್ ಖಂಡ್ರೆ ಧೀಮಂತ ನಾಯಕ, 4 ಬಾರಿ MLA, 2 ಬಾರಿ ಸಚಿವರಾಗಿ ಕೆಲಸ ಮಾಡಿದ್ದಾರೆ. ಬೀದರ್ ಜಿಲ್ಲೆಯಿಂದ ಇಲ್ಲಿವರೆಗೆ ಯಾರೂ ಸಿಎಂ ಆಗಿಲ್ಲ. ಇದೀಗ ಖಂಡ್ರೆ ಸಿಎಂ ಆಗಬೇಕು ಎನ್ನುವುದು ಉತ್ತರ ಕರ್ನಾಟಕ ಜನರ ಆಶಯ. ಹೀಗಂತ ಖಂಡ್ರೆ ಪರ ಶಿವಾನಂದ ಸ್ವಾಮೀಜಿ ದನಿ ಎತ್ತಿದ್ದಾರೆ. ಸೂಪರ್. 4 ಸರ್ MLA ಅಂದ್ರಿ. DK Shivakumar 89, 94, 99, 2003, 2008, 2013, 2018, 2023, 8 sir MLA DK Shivakumar ಮುಖ್ಯಮಂತ್ರಿ. ಸೆಕೆಂಡ್ ಫಸ್ಟು ಔಟ್ ಆದ್ಮೇಲೆ ತಾನೇ ಎರಡನೇದರು. ಸಿದ್ದರಾಮಯ್ಯ ಆದ್ಮೇಲೆ DK. ಹಿಂಗೆ ನಿಂತವ್ರ ಸಾಲು, ಈಶ್ವರ್ ಖಂಡ್ರೆ ಅವ್ರ ಸಾಲು 5ನೇದು 6ನೇದು ಐತೆ, 7ನೇದು. ಹೆಂಗೆ ಅವರೆಲ್ಲ ಔಟ್ ಆದ್ಮೇಲೆ ತಾನೇ ಇವರು. ರಾಜಕಾರಣ ನಡೀತಾ ಇರ್ತದೆ. ಬಟ್ DK Shivakumar ಕನಕಪುರದ ಬಂಡೆ ಹಾಗೆ ಹೀಗೆ ಯಾಕೋ ಕಾಣೆ ಫುಲ್ಲು ಸೈಲೆಂಟ್ ಆಗ್ಬಿಟ್ಟವ್ರು, ಗೊತ್ತಿಲ್ಲ. ಸಂಕ್ರಾಂತಿಗೆ ಮುಖ್ಯಮಂತ್ರಿ ಆಗ್ತೀನಿ ಅಂತ ಅನ್ಕೊಂಡವ್ರೆ, ಮತ್ತೆ ಎರಡನೇ ಬಾರಿ ಚರ್ಚೆಗೆ ಬಿಟ್ಟವ್ರೆ, ಏನಾಗುತ್ತೋ ಗೊತ್ತಿಲ್ಲ. ಬೈರತಿ ಬಸವರಾಜ್ ಜಾಮೀನು ಅರ್ಜಿ ವಜಾ. ರೌಡಿ ಶೀಟರ್ ಬಿಕ್ಲು ಶಿವ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೆಆರ್ಪುರಂ ಬಿಜೆಪಿ ಶಾಸಕ ಬೈರತಿ ಬಸವರಾಜ್ ಜಾಮೀನು ಅರ್ಜಿ ವಜಾಗೊಂಡಿದೆ. ವಿಚಾರಣೆ ನಡೆಸಿದ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಜಾಮೀನು ಅರ್ಜಿ ತಿರಸ್ಕರಿಸಿದೆ. ಸದ್ಯ ನಾಪತ್ತೆ ಆಗಿರ್ತಕ್ಕಂಥ ಬೈರತಿ ಬಸವರಾಜ್ ಯಾವುದೇ ಸಂದರ್ಭದಲ್ಲಾದರೂ ಅರೆಸ್ಟ್ ಆಗಬಹುದು.
ಈಗಾಗಲೇ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಲು ಬೈರತಿ ಬಸವರಾಜ್ ಪರ ವಕೀಲರು ಸಿದ್ಧತೆ ನಡೆಸಿದ್ದಾರೆ. ಡಿಸೆಂಬರ್ 26ರಂದೇ ಅರ್ಜಿ ವಿಚಾರಣೆ ಸಾಧ್ಯತೆ ಇದೆ. ಅಲ್ಲೂ ಕೂಡ ಅರ್ಜಿ ತಿರಸ್ಕೃತವಾದರೆ ಸುಪ್ರೀಂ ಕೋರ್ಟ್ ಮೊರೆ ಹೋಗುವ ಸಾಧ್ಯತೆ ಇದೆ. ಮತ್ತೊಂದೆಡೆ ತನಿಖೆ ಮುಂದುವರೆಸಿರುವ ಅಧಿಕಾರಿಗಳು ಕೊನೆಯದಾಗಿ ಮಹಾರಾಷ್ಟ್ರದ ಪುಣೆಯಲ್ಲಿ ಬೈರತಿ ಬಸವರಾಜ್ ಲೈವ್ ಲೊಕೇಶನ್ ಪತ್ತೆಯಾಗಿದೆ. ಬಳಿಕ ಮೊಬೈಲ್ ಸ್ವಿಚ್ ಆಫ್ ಮಾಡಿಕೊಂಡು ನಾಪತ್ತೆಯಾಗಿದ್ದಾರೆ ಮತ್ತು ಸಿಐಡಿ ಅಧಿಕಾರಿಗಳು ಹುಡುಕಾಟವನ್ನು ಮುಂದುವರೆಸಿದ್ದಾರೆ. ಮಹಾರಾಷ್ಟ್ರ ಬಿಜೆಪಿ ಸರ್ಕಾರ ಎಲ್ಲಿ ಇವರು ಅವ್ರ ಪಾರ್ಟಿ ಅಧಿಕಾರದಲ್ಲಿ ಅಲ್ಲಿಗೆ ಹೋಗಿ ತಲೆ ಮರೆಸ್ಕೊತಾರೆಲ್ಲ. ಬೇಲಾಗ ಅವ್ರಿಗೆ ಹೆಚ್ಚು ಕಮ್ಮಿ ಸಿಗೋ ಡೌಟು. ದಿಲ್ಲಿಯಲ್ಲಿ ಬಾಂಗ್ಲಾ ವಿರೋಧಿ ಕಿಚ್ಚು. ಬಾಂಗ್ಲಾದೇಶದಲ್ಲಿ ಹಿಂಸಾಚಾರ ತೀವ್ರಗೊಂಡು ಹಿಂದೂ ಯುವಕ ದೀಪು ಚಂದ್ರ ದಾಸ್ ಅವ್ರನ್ನ ಸುಟ್ಟಾಕಿದ್ರು. ಅಲ್ಪಸಂಖ್ಯಾತ ಹಿಂದೂಗಳ ಮೇಲಿನ ದಾಳಿ ಖಂಡಿಸಿ ದೆಹಲಿಯಲ್ಲಿ ಹಿಂದೂ ಪರ ಸಂಘಟನೆಗಳು ಬೃಹತ್ ಹೋರಾಟಕ್ಕೆ ಇಳಿದಿವೆ. ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳ ನೂರಾರು ಕಾರ್ಯಕರ್ತರು ಬಾಂಗ್ಲಾದೇಶ ಹೈಕಮಿಷನ್ ಹೊರಗೆ ಪ್ರತಿಭಟನೆ ನಡೆಸಿದರು. ಪ್ರತಿಭಟನಾಕಾರರು ಪೊಲೀಸ್ ಬ್ಯಾರಿಕೇಡ್ಗಳನ್ನು ಮುರಿಯಲು ಪ್ರಯತ್ನಿಸಿದಾಗ ನಿಯಂತ್ರಣಕ್ಕೆ ಖಾಕಿ ಪಡೆ ಪರದಾಡುವಂತಾಗಿತ್ತು. ಅಂತಿಮವಾಗಿ ಲಾಠಿಚಾರ್ಜ್ ಮಾಡಿದ್ದಾರೆ. ಈ ವೇಳೆ ಕೆಲವು ಪ್ರತಿಭಟನಾ ನಿರತರಿಗೆ ಗಾಯಗಳಾಗಿವೆ. ಇನ್ನು ದೆಹಲಿಯಲ್ಲಿರ್ತಕ್ಕಂಥ ಬಾಂಗ್ಲಾದೇಶ ರಾಯಭಾರಿ ಕಚೇರಿ ವೀಸಾ ಸೇವೆ ಸ್ಥಗಿತಗೊಳಿಸಿದೆ. ಈಗಾಗಲೇ ತ್ರಿಪುರಾದಲ್ಲಿರ್ತಕ್ಕಂಥ ರಾಜತಾಂತ್ರಿಕ ಕಚೇರಿ ವಿರುದ್ಧ ಪಶ್ಚಿಮ ಬಂಗಾಳ ಸಿಲಿಗುರಿಯಲ್ಲಿರ್ತಕ್ಕಂಥ ಖಾಸಗಿ ಸಂಸ್ಥೆಗಳು ಕೂಡ ವೀಸಾ ಸೇವೆಗಳನ್ನು ತಾತ್ಕಾಲಿಕವಾಗಿ ರದ್ದುಗೊಳಿಸಿವೆ. ಭಾರತ ಹೈಕಮಿಷನ್ ಕಚೇರಿ ಕೂಡ ಕಳೆದ ವಾರವೇ ವೀಸಾ ಸೇವೆ ರದ್ದುಗೊಳಿಸಿತ್ತು. ಬಾಂಗ್ಲಾ ಕರ್ನಾಟಕಕ್ಕಿಂತ ಚಿಕ್ಕದು. ಕರ್ನಾಟಕ 1,90,000 ಸ್ಕ್ವೇರ್ ಕಿಲೋಮೀಟರ್, ಇದು 1.32 ಇದೆ, 1,32,000. 17 ಕೋಟಿ ಜನ ಇದ್ದಾರೆ. ಉಸಿರು ಗಟ್ಬಿಟ್ಟು ಏನೇನೋ ಮಾತಾಡ್ತಾವ್ರೆ. ಬಾಂಗ್ಲಾ ಅಂತ ಒಂದು ದೇಶ ಆಗಕ್ಕೆ ಕಾರಣ ಭಾರತ. ಅದನ್ನು ರಷ್ಯಾದ ರಾಯಭಾರಿಗಳು ಹೇಳಿದ್ದಾರೆ. ಇವತ್ತು ಬಾಂಗ್ಲಾ ಅನ್ನೋ ದೇಶ ಆಗಕ್ಕೆ ಕಾರಣ ಭಾರತನೇ, ಮರಿಬೇಡಿ ಅದನ್ನು 1971 ಅಂತ. ಆದರೆ ತಿಂದು ತಟ್ಟೆಯಲ್ಲಿ ಏನೋ ಮಾಡುವಂಥ ಕೆಲಸವನ್ನು ಬಾಂಗ್ಲಾದವ್ರು ಮಾಡ್ತಾವ್ರೆ. ಚೆನ್ನಾಗಿತ್ತು ಬಾಂಗ್ಲಾ ಜನನ ಭಾರತದಿಂದ ನಮ್ಮ ಶತ್ರು ಪಾಕಿಸ್ತಾನದ ಮತ್ತೆ ಸೇರ್ಕೊಂಡು ಆಟಗಳಾಡ್ತಾವ್ರೆ. ವೆಯ್ಟ್ ವೆಯ್ಟ್ ವೆಯ್ಟ್, ಏನಾಗುತ್ತೆ ಅಂತ ಗೊತ್ತಿಲ್ಲ, ಬಟ್ ಇವೆಲ್ಲ ಟೆಂಪ್ರವರಿ. ತಮ್ಮ ಅಭಿಪ್ರಾಯ ಏನು ಕಾಮೆಂಟ್ ಮಾಡಿ. ಧನ್ಯವಾದ. ಇದು ಕರ್ನಾಟಕ TV, ಕನ್ನಡಿಗರ ಧ್ವನಿ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ. ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.